Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಇವತ್ತು ಬುಧವಾರ ಬುಧವಾರ ಸಾಯಂಕಾಲ ಲಾಗು ಸ್ಟಾರ್ಟ್ ಮಾಡಕತ್ತೀನಿ. ನಾವೇ ಇಲ್ಲಿ ಮಲ್ಕೊಂಡಾಳ. ಹಾಯ್ ನಾವೇ, ಹಾಯ್. ಮನಗಿಸಿದೆ ನಾನೇ, ನಿಂತು ನಿಂತು ಕಾಲು ನೋವು ಬರ್ತಾವೆ ಹುಡುಗಿ ಅಂತ ಹೇಳ್ಬಿಟ್ಟು ಇಲ್ಲ ಮನಗಿಸಿನಿ. ಈಗ ಸಾಯಂಕಾಲದ್ದೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಬಿಸಿಬೇಳೆ ಬಾತ್ ಮಾಡಿದ್ದೆ ಬೆಳಿಗ್ಗೆ, ಅದೊಂದು ಸ್ವಲ್ಪ ಉಳಿದಿತ್ತು, ತಿನ್ನಿಸಿದೆ, ಸ್ವಲ್ಪ ತಿಂದ್ಲು. ಅದಕ್ಕೆ ಲಘು ಲಘು ಕೆಲಸ ಮಾಡಿ ಅಡುಗೆ ಮಾಡಬೇಕು. ಚಪಾತಿ ಅದಾವೆ ನಿನ್ನೆವು, ಬದ್ನಿಕಾಯಿ ಪಲ್ಯನೂ ಐತಿ, ಅನ್ನ ಮತ್ತು ಸಾಂಬಾರು ಅಷ್ಟೇ ಮಾಡಬೇಕು ಇವತ್ತು ಅಡುಗೆನ. ಈಗ ಪಾತ್ರೆ ಬಿದ್ದವು, ಪಾತ್ರೆ ತೊಳಿಬೇಕು, ನಾಷ್ಟ ಮಾಡಿದ್ದು ಸ್ವಲ್ಪ ಅದಾವು ತೊಳಿಬೇಕು, ಕಸ ಗುಡಿಸ್ಬೇಕು, ಇಷ್ಟೆಲ್ಲ ಕೆಲಸ ಐತಿ ಸಾಯಂಕಾಲದ್ದೆಲ್ಲ ಮಾಡಬೇಕು. ಇವತ್ತಿನ ಲಾಗು ಇಲ್ಲಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ, ನೋಡೋಣ ಎಲ್ಲಿಗೆ ಎಂಡ್ ಆಕೈತೆ ಗೊತ್ತಿಲ್ಲ. ಇವತ್ತಿನ ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಕಮೆಂಟ್ ಅಂತೂ ಬರ್ತಾನೆ ಇಲ್ಲ ಇತ್ತೀಚೆಗೆ, ಕಮೆಂಟ್ ಮಾಡ್ತಾ ಇಲ್ಲ. ಕಮೆಂಟ್ ಬಂದರೆ ಏನೋ ಒಂಥರ ಖುಷಿ ಇರ್ತೈತಿ, ನಿಮ್ಮ ಕಮೆಂಟ್ ಓದಿದ್ರೆ ಖುಷಿ ಆಕೈತಿ. ಕಮೆಂಟ್ ಮಾಡಿರಿ, ಆದಷ್ಟು ನಿಮ್ಮ ಅನಿಸಿಕೆನ ತಿಳಿಸ್ರಿ. ಬ್ಯುಸಿ ಅದಿರ ಏನೋ ಗೊತ್ತಿಲ್ಲ ನನಗೂ. ಒಟ್ಟಿನಲ್ಲಿ ವಿಡಿಯೋ ನೋಡ್ತೀರಿ, ಲೈಕ್ ಮಾಡ್ತೀರಿ, ಬಟ್ ಕಮೆಂಟ್ ಮಾಡ್ತಾಯಿಲ್ಲ. ಕಮೆಂಟ್ ಮಾಡಿರಿ, ನಿಮ್ಗೆ ಟೈಮ್ ಇದ್ದರೆ ಮಾಡಿರಿ, ಅದ್ರಾಗ ಏನು ಒತ್ತಾಯ ಇಲ್ಲ. ಫ್ರೀಯಾಗಿದ್ದಾಗ ನೋಡ ನೋಡಕ್ಕೆ ಕುಂತ್ರ ಕಮೆಂಟ್ ಮಾಡಿರಿ. ಒಂದೇನೋ ಒಂದು ನನಗೆ ಸಪೋರ್ಟು ಮಾಡ್ದಂಗೆ ಆಗುತ್ತೆ, ಪುಷಪ್ ಮಾಡ್ದಂಗೆ ಆಕೈತಿ ನಿಮ್ಮ ಕರ ಕಮೆಂಟು, ಖುಷಿ ಆಕೈತಿ ವಿಡಿಯೋ ಮಾಡೋಕೆ. ಯಾಕೋ ಗೊತ್ತಿಲ್ಲ ಕಮೆಂಟ್ ಬರ್ತಾಯಿಲ್ಲ, ಲೈಕ್ಸನ್ನು ಕೂಡ ಕಡಿಮೆ ಆಗ್ಯಾವು, ವ್ಯೂಸನ್ನು ಫುಲ್ ಡೌನ್ ಆಗ್ಯಾವು. ನಂದು ಒಬ್ಬಾಕಿದ ಅಂತ ನಾನು ಅಂದ್ಕೊಂಡೀನಿ, ಮಿಕ್ಕಿದವ್ರದನ್ನು ಹಂಗಾಗಿತ್ತು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬರ್ತಾ ಬರ್ತಾ ವ್ಯೂಸ್ ತುಂಬ ಕಡಿಮೆ ಆಗತ್ತಿದ್ವು. ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಹಿಂಗೆ ಬರ್ತಾವು, ಬಟ್ ಅದನ್ನು ಬರೋದಿಲ್ಲ. ಮೊನ್ನೆ ಸಂಡೇ ಸ್ಯಾಟರ್ಡೆ ಹಾಕಲೇಬಾರ್ದಾಗಿತ್ತು ನಾನು ನಾನು ಸಂಡೇ ಬಿಟ್ಟ ಬಿಡ್ತಿದ್ದೆ, ಹಾಕ್ತಿದ್ದೇ ಇಲ್ಲ. ಬಟ್ ಅದೇನೋ ಮರ್ತು ಬಿಟ್ಟು ಸಂಡೇ ಹಾಕಿಬಿಟ್ಟೆ. ಸಂಡೇ ಸ್ಯಾಟರ್ಡೆ ಎರಡು ದಿವಸದ್ದು ವ್ಯೂಸ್ ಅಷ್ಟು ಬರಲಿಲ್ಲ, ಸೋಮವಾರದ ವ್ಯೂಸ್ ಬಂದೈತಿ. ಏನು ಗೊತ್ತಾ, ತಮ್ನೇಲು ಟೈಟಲ್ ನೋಡಿಬಿಟ್ಟು ವಿಡಿಯೋ ನೋಡ್ತಾರೆ. ನಾರ್ಮಲ್ಲಾಗಿ ನಾವು ತಮ್ನೇಲು ಟೈಟಲ್ ಹಾಕಿದ್ರೆ ಯಾರೂ ಅಷ್ಟು ಕ್ಲಿಕ್ ಮಾಡಿ ನೋಡೋಂಗಿಲ್ಲ ವಿಡಿಯೋನ. ತಮ್ನೇಲ್ನಾಗ ಒಂಥರ, ವಿಡಿಯೋದಾಗ ಒಂಥರ ಮಾಡೋಕೆ ಇಷ್ಟ ಆಗಲ್ಲ ನನಗೆ. ಏನಿರುತ್ತೆ ಅದನ್ನು ಶೇರ್ ಮಾಡಿರ್ತೀನಿ. ಇದು ಅಳೋದು ಇಮೋಜಿ ಆ ಥರ ಎಲ್ಲ ಹಾಕಿದ್ರೆ ಕ್ಲಿಕ್ ಮಾಡಿ ನೋಡ್ತಾರೆ. ಹಾಕಿರ್ತೀನಿ ಒಂದೊಂದು ಸಲ, ಬಟ್ ಅದು ವಿಷಯ ಇರುತ್ತೆ, ಆ ವಿಷಯ ಇದ್ರೆ ಮಾತ್ರ ಆ ರೀತಿ ಹಾಕಿರ್ತೀನಿ, ಇಲ್ಲಾಂದ್ರೆ ಇಲ್ಲ. ಆದಷ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಆಮೇಲೆ saree ಡ್ರೆಸ್ಸು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ ನಂಬರ್ಗೆ, ಕಾಲ್ ಮಾಡಿ ಮಾಡಿ ಕೇಳ್ಬೋದು, ಎಂಕ್ವೈರಿ ಮಾಡ್ಬೋದು. ಬಟ್ ಕಾಲ್ ಯಾವಾಗ ಮಾಡ್ಬೇಕಂದ್ರೆ ಬೆಳಿಗ್ಗೆ ಒಂಬತ್ತರ ಒಳಗೆ ಮಾಡಬೇಕು, ಇಲ್ಲಾಂದ್ರೆ ಸಾಯಂಕಾಲ ಏಳು ಗಂಟೆ ಮೇಲೆ ಮಾಡಿರಿ, ಅಟೆಂಡ್ ಮಾಡ್ತೀವಿ. ನಮ್ಮ ಮನೆಯವ್ರ ಮನೆಗೆ ಬಂದಿರ್ತಾರೆ, ಅವಾಗ ಆಫೀಸ್ಗೆ ಹೋಗ್ತಾರೆ ನೋಡಿರಿ, ಅಲ್ಲಿ ಡಿಸ್ಟರ್ಬ್ ಆಗಬಾರ್ದು. ಮೆಸೇಜ್ ಮಾಡಿರಿ ಹಗಲಿಗೆ ಬೇಕಂದ್ರೆ, ಏಳು ಗಂಟೆ ಮೇಲೆ ಕಾಲ್ ಮಾಡಿ ಮಾತಾಡ್ಬೋದು.
ಅಂದರೆ ಸೀರೆ ಬಗ್ಗೆ ಏನಾದರೂ ಎನ್ಕ್ವೈರಿ ಇದ್ದರೆ ಮಾಡಿ ಮಾತಾಡಿರಿ ಫ್ರೆಂಡ್ಸ್. ನನಗೂ ಖುಷಿ ಆಗುತ್ತಾ ನಿಮ್ಮೆಲ್ಲರ ಜೊತೆಗೆ ಮಾತಾಡಬೇಕು ಅನ್ನೋದು. ಬಟ್ ಟೈಮನ್ನು ಇರಲ್ಲ ನೋಡ್ರಿ, ರಾತ್ರಿ ಟೈಮ್ನಾಗ ಅಡುಗೆ ಮಾಡೋ ಟೈಮು, ನಾವ್ಯಾಗ ಊಟ ಮಾಡಿಸೋ ಟೈಮು. ಆದಷ್ಟು ನಾನು ನಿಮ್ಮ ಜೊತೆ ಮಾತಾಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಫೋನ್ ಮಾಡಿ ಮಾತಾಡ್ಸ್ಬೇಕು ಅನ್ನೋದು ಇರುತ್ತೆ ನಿಮಗೂ. ಮಾತಾಡ್ಯಾರ ಆಲ್ರೆಡಿ ಎಷ್ಟೊಂದು ಜನ ಕ ನಂಬರ್ ಸಿಕ್ಕೈತೆ ಅಂತ ಹೇಳ್ಬಿಟ್ಟು ತುಂಬ ಜನ ಫೋನ್ ಮಾಡಿ ಮಾತಾಡ್ಯಾರ. ಖುಷಿ ಆಗುತ್ತೆ ನನಗೆ ಅವರೆಲ್ಲ ಮಾತಾಡೋದು ನೋಡಿದ್ರೆ. ನಿಮ್ಮ ವ್ಲಾಗ್ ನೋಡ್ತೀವಿ, ಇಷ್ಟ ಆಕ್ಕವು, ಚೆನ್ನಾಗಿ ಬರ್ತಾವಂತ ಹೇಳ್ತಾರೆ. ಬಟ್ ಕೆಲವೊಬ್ರಿಗೆ ಚೆನ್ನಾಗಿ ಬೋರ್ ಆಕೈತೆ ಅಂತ ಅವಾಗ ಹೇಳ್ತಿದ್ರು. ಬಟ್ ಇತ್ತೀಚೆಗೆ ಯಾರೂ ಹೇಳಿಲ್ಲ ಬೋರ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಅವಾಗ ಹೇಳ್ತಿದ್ರು ಬೋರ್ ಆಕೈತಿ, ಬರೀ ಅದನ್ನ ತೋರಿಸ್ತೀರಿ ಅಂತ ಹೇಳ್ಬಿಟ್ಟು. ಮತ್ತು ಈಗ ಫೋನ್ ಮಾಡಿದಾರೆಲ್ಲ ಇಷ್ಟ ಆಕೈತೆ ಅಂತಾರಲ್ಲ, ಅದೇ ಖುಷಿ. ಬೋರ್ ಆಗುತ್ತಾ ಅನ್ನೋ ಜನರುಗಳ ಜನಗಳ ಮಧ್ಯೆ ಚೆನ್ನಾಗೈತಿ, ಚೆನ್ನಾಗಿ ಆಕೈತಿ ಅಂತ ಹೇಳ್ತಿರಲ್ಲ, ಖುಷಿ ಆಕೈತಿ ಫ್ರೆಂಡ್ಸ್. ಅದೇ ನೀವು ಕಮೆಂಟ್ ಮಾಡಿರಿ ಅಂದ್ರೆ ನನಗೆ ಇನ್ನೂ ಖುಷಿ ಆಗುತ್ತೆ, ವಿಡಿಯೋ ಮಾಡ್ಬೇಕು ಅನ್ನೋದು ಒಂದು ಹುರುಪು ಬರ್ತೈತಿ ಫ್ರೆಂಡ್ಸ್. ವಿಡಿಯೋಕ್ಕೆ ಲೈಕ್ ಕೊಡಿರಿ. ಬರ್ರಿ ಈಗ ಕ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಒಬ್ಬರು ಸೀರೆನ ಆರ್ಡ್ರ್ ಮಾಡ್ಕೊಂಡಾರ ನಿನ್ನೆ, ನೋಡೋಣ ಸಾಯಂಕಾಲ ಈಗ ನಮ್ಮ ಮನೆಯವ್ರು ಬಂದ ಮೇಲೆಲ್ಲ ಗೊತ್ತಾಕೈತಿ ಏನಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಈಗ ನೋಡಿರಿ ಫ್ರೆಂಡ್ಸ್, ಪಾತ್ರೆ ಬೆಳಿಗ್ಗೆ ತೊಳೆದಿದ್ವು ಅವನ್ನೆಲ್ಲ ಜೋಡಿಸ್ಕೊಳಕತ್ತೀನಿ ಪುಟ್ಟಿಯೊಳಗೆ. ಎಲ್ಲ ನೀರು ಬಸ್ದು ಒಣಗಿರ್ತಾವು. ಒಣಗಿದ ಮೇಲೆನ ನಾನು ಅವನ್ನ ಜೋಡಿಸ್ಕೊತೀನಿ. ಹಸಿವ ಜೋಡಿಸ್ಕೊಂಡ್ರೆ ಏನಾಗುತ್ತೆ, ಕಲಿ ಕಲಿ ಆಗಿಬಿಡ್ತಾವು. ಪ ತಟ್ಟೆ ಸ್ಟ್ಯಾಂಡು ಮತ್ತು ಅವೆಲ್ಲ ಕಟ್ಟಿ ಅವೆಲ್ಲ ಇರ್ತಾವೆ ನೋಡಿರಿ. ಹಾಗಾಗಿ ಅವನ್ನೆಲ್ಲ ನೀರು ಬಸ್ದ ಮೇಲೆನ ಸಾಯಂಕಾಲನ ನಾನು ಜೋಡಿಸ್ಕೊತೀನಿ ಫ್ರೆಂಡ್ಸ್. ಇದು ನೋಡ್ಬೋದು, ಚಾಪರು ಮಸ್ತ್ ಐತಿ ಫ್ರೆಂಡ್ಸು, ಸೂಪರಾಗೈತಿ, ತುಂಬ ಚೆನ್ನಾಗೈತಿ. ಕ್ವಾಲಿಟಿನೂ ಕೂಡ ಹಾಗೆ ಚೆನ್ನಾಗೈತಿ ಮತ್ತು ಹೆಚ್ಚಾಕನು ಕೂಡ ಅಷ್ಟೇ ಚೆನ್ನಾಗೈತಿ. ಒಗ್ಗರಣೆ ಕೊಡಬೇಕಾದ್ರೂ ಕೂಡ ಈಸಿಯಾಗಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಎಲ್ಲನೂ ಜೋಡಿಸ್ಕೊಂಡ್ಬಿಟ್ಟು ಈಗ ನೋಡ್ಬೋದು, ಪಾತ್ರೆನ ತಿಕ್ಕಿದೆ ಆಲ್ರೆಡಿ. ತಿಕ್ಕಿಬಿಟ್ಟು ತೊಳೆಯಾಕತ್ತೀನಿ, ತೊಳೆದು ತೊಳೆದು ಹಾಕಾಕತ್ತೀನಿ. ಸ್ವಲ್ಪ ಇದ್ದು ಹಾಗಾಗಿ ಉಷ್ಟು ಒಮ್ಮಕ್ಳೆ ತಿಕ್ಕಿ ಹಾಕಿ ಫಸ್ಟಿಗೆ ತಟ್ಟೆ ಅವನ್ನೆಲ್ಲ ತೊಳ್ಕೊಂಬಿಡ್ತೀನಿ. ತೊಳೆದು ಆಮೇಲೆ ಚಿಕ್ಕದೆಲ್ಲ ಮಧ್ಯದಲ್ಲಿ ಹಾಕ್ತೀನಿ. ಅಂದ್ರೆ ಕಿಂಡ್ಯಾಗ ಹಾಸಿ ಬೀಳೋದಿಲ್ಲ. ಇಲ್ಲಾಂದರೆ ನಾವು ಹೆಂಗೆ ಬೇಕು ಹಂಗೆ ಹಾಕಿದ್ವಿ ಅಂದ್ರೆ ಕಿಂಡ್ಯಾಗ ಹಾಸಿ ಕೆಳಗಡೆ ಬೀಳ್ತಾವೆ. ಅದಕ್ಕೆ ನೀಟಾಗಿ ಹೊಂದಿಸ್ಕೊಂಡು ಸುತ್ತಾರ್ದ ತಟ್ಟೆಗಳನ್ನ ಇಟ್ಕೊತೀನಿ. ಮಧ್ಯದಲ್ಲಿ ಒಂದು ಏನಾದರೂ ಪುಟ್ಟಿ ಅಥವಾ ಇದು ಇರುತ್ತೆ ನೋಡಿರಿ, ಪಾತ್ರೆ ಡಬರಿ ಅಂತೀವಿ ನಾವು, ಅದನ್ನು ಇಟ್ಬಿಟ್ಟು ಸುತ್ತಾರ್ದ ತಟ್ಟೆಗಳನ್ನ ಇಟ್ವಿ ಅಂದ್ರೆ ಚಿಕ್ಕ ಚಿಕ್ಕವು ಎಲ್ಲ ಮಧ್ಯದಲ್ಲಿ ಹಾಕಿಬಿಟ್ರೆ ಸೇಫಾಗಿ ಅದರಲ್ಲೇ ಇರ್ತಾವೆ. ಇಲ್ಲಾಂದರೆ ಹೆಂಗೆ ಬೇಕು ಹಂಗೆ ಹಾಕಿದ್ವಿ ಅಂತಂದ್ರೆ ಅವು ಏನೈತಿ ಚಮಚ ಅವು ಎಲ್ಲ ಏನು ಸೈಡಿಗೆ ಬಿದ್ದು ಬಿಡ್ತಾವೆ. ಹಾಗಾಗಿ ಈ ರೀತಿ ಜೋಡಿಸ್ಕೊಂಡು ಇಟ್ಕೊತೀನಿ. ಅದ್ರಾಗೂ ಕೂಡ ಚೆನ್ನಾಗೈತಿ ಫ್ರೆಂಡ್ಸು. ತಟ್ಟೆ ಸ್ಟಾ ಇದು ತಟ್ಟೆ ಪುಟ್ಟಿ, ಇದು ಏನಪ್ಪ ಪಾತ್ರೆ ಪುಟ್ಟಿ ತೊಳೆದು ಹಾಕೋದು ಸ್ಟ್ರೇನರ್ ಅಂತಾರೆ ಇಂಗ್ಲೀಷ್ನೊಳಗೆ. ಬಟ್ ಚೆನ್ನಾಗೈತಿ, ಭಾಳ ಅಂದ್ರೆ ಭಾಳ ಚಲೋ ಐತಿ ನೋಡಿರಿ. ಕ್ವಾಲಿಟಿನೂ ಹಾಗೆ ಚೆನ್ನಾಗೈತಿ ಫ್ರೆಂಡ್ಸ್.
ಪಾತ್ರೆ ಎಲ್ಲ ತೊಳೆದು ಅರ್ಬಿ ಮಡಚಿಟ್ಟೆ. ಈಗ ಕುತ್ಕೊಂಡು ಇವನ್ನೆಲ್ಲ ಈಗ ಮತ್ತೆ ಕಬೋರ್ಡ್ನಾಗ ಹೊಂದಿಸ್ಕೊಂಡು ಇಟ್ಕೋಬೇಕು. ನಮ್ಮ ಮನೆಯವರು ಈಗ ಬಂದರು.
ಅವರು ಬರೋದ ದಾರಿ ಕಾಯಕತ್ತಿದ್ದೆ, ಬಂದ್ರಿ. ಈಗ ಗೇಟ್ ಸೌಂಡ್ ಆಕೈತೆ ನೋಡ್ರಿ, ಈಗ ಬಂದಾರ. ಇವನ್ನೆಲ್ಲ ಹೊಂದಿಸಿಡ್ತೀನಿ. ನಾವ್ಯಾಗ ಆಗೆಲಾಗ ಇಲ್ಲೇ ಹಾಕಿದ್ದೆ ಸೋಫಾದ ಮ್ಯಾಗ, ಈಗ ಅಲ್ಲಿ ನಿಂತಾಳ್ರಿ ಕಿಟಕಿಯಾಗ ನಿಂತಾಳ. ಒಂದು ಸ್ವಲ್ಪ ಹೊತ್ತು ನಿಂದಿರಲಿ, ಒಂದು ಸ್ವಲ್ಪ ಹೊತ್ತು ಕುಂದಿರ್ತಾಳೆ, ಒಂದು ಸ್ವಲ್ಪ ಹೊತ್ತು ಮಲ್ಕೊತಾಳೆ, ಒಂದು ಸ್ವಲ್ಪ ಹೊತ್ತು ನಿಂದಿರ್ತಾಳೆ. ಇಷ್ಟೇ ಅದ್ರದ್ದು ಜೀವನ ಪಾಪ. ಏನು ಮಾಡೋಕ್ಕಾಗತ್ತೆ ಹೇಳ್ರಿ, ಏನು ಮಾಡೋಕ್ಕಾಗಲ್ಲ. ಆಕೆ ಜೀವನ ಆಕೆ ಹಂಗೆ ಅನ್ಭವಿಸ್ಬೇಕು, ನನ್ನ ಜೀವನ ನಾನು ಹಿಂಗೆ ಅನ್ಭವಿಸ್ಬೇಕು. ಬಂದದ್ದು ಅನ್ಭವಿಸ್ಕೊಂಡು ಹೋಗೋದಷ್ಟೆ. ಕಷ್ಟ ಅಂತ ಏನಿಲ್ಲ, ಬಟ್ ಇದು ಹೊರಗಡೆ ಅಡ್ಡಾಡಂಗಿಲ್ಲ, ಮಾಡೋಂಗಿಲ್ಲಲ್ಲ, ಅದೇ ಬೇಜಾರು ನೋಡಿರಿ, ಇನ್ನೇನಿಲ್ಲ. ಈಗ ಇವನ್ನೆಲ್ಲ ಒಂದಿಸಿಟ್ಟು ಅಡುಗೆಗೆ ರೆಡಿ ಮಾಡಿ ಬಟ್ಟೆ ಎಲ್ಲ ಜೋಡಿಸಿದೆ. ಅಷ್ಟರೊಳಗೆ ನಮ್ಮ ಮನೆಯವ್ರು ಬಂದರು. ಓ, ಇವತ್ತು ಒಂದು ಸೀರೆದು ಆರ್ಡ್ರ್ ಬಂದೈತಿ ಫ್ರೆಂಡ್ಸು, ಪೇಮೆಂಟು ಕೂಡ. ಅದಕ್ಕೆ ನಿಮ್ಮೆಲ್ಲರ ಜೊತೆ ಖುಷಿ ವಿಚಾರನ ಶೇರ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡಿದೆ. ಇದು ಕವರು ಆರ್ಡರ್ ಮಾಡಿದ್ದೆ, ಅವು ಕೂಡ ಬಂದಿದ್ವು, ಅಲ್ಲಿ ಶನಿವಾರನ ಬಂದಿದ್ವು ಫ್ರೆಂಡ್ಸ್. ಇವಾಗ ನಾನು ವಿಡಿಯೋ ಮಾಡಕ್ಕೆ ಕುಂತ ಕೂಡಲೇ ಅವಾಜ್ ಚಲೋ ಆತು ನಮ್ಮ ನವ್ಯಂದು. ಇವತ್ತು ನಾನು ಫಸ್ಟ್ ಆರ್ಡ್ರನ್ನ ಪೋಸ್ಟ್ ಮಾಡೋಕೆ ಎಲ್ಲ ರೆಡಿ ಮಾಡಾಕತ್ತೀನಿ. ಭಾಳ ಏನಪ್ಪ ಅಂತಂದ್ರೆ ಇಲ್ಲೇ ಇದು ರೀಸೆಲ್ಲರ್ ಆಗಿ ಒಂದು ಐದು ಸೀರೆನ ಹಿಂಗಿಲ್ಲ ರೀ, ಐದು ಅಯ್ಯೋ ಹಿಂಗಾಗತ್ತಲ್ರಿ, ಹಿಂಗೆ ಅಡ್ಡಿಡ್ತೀನಿ,
ಹ್ಞೂ ಆಯ್ತು. ಹಾಂ. ಹ್ಞೂ.
ಇಲ್ಲಿ ಇಷ್ಟು ಕಟ್ ಮಾಡ್ಬೇಕು.
ಹ್ಞೂ.
ರೀಸೆಲ್ಲರ್ ಆಗಿ ಒಂದು ಐದು ಸೀರೆನ ಸೇಲ್ ಮಾಡಿದೆ. ಆಮೇಲೆ ನನ್ನದೇ ಓನಾಗಿ ಒಂದು ಸ್ವಲ್ಪ ಬಜೆಟ್ ಹಾಕಿ ಸ್ವಲ್ಪದ್ರಲ್ಲಿ ಒಂದು ಐದು ಸೀರೆ, ಒಂದು ಎರಡು ಡಿಸೈನ್ದು ಡ್ರೆಸ್ ತೊಗೊಂಬಂದೆ. ಅದರಲ್ಲಿ ನಮ್ಮ ತಂಗಿ ಒಂದು ಎರಡು ಡ್ರೆಸ್ ತೊಗೊಂಡು ಹೋದ್ಲು, ಅದು ಕೂಡ ಪೋಸ್ಟ್ ಮಾಡೋ ಅಂಥ ಅವಶ್ಯಕತೆನೇ ಇರಲಿಲ್ಲ. ಇವಾಗ ಫಸ್ಟು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು, ಅವ್ರ ಹೆಸರು ಕೂಡ ನವ್ಯ, ಚಿಕ್ಕಮಂಗ್ಳೂರು. ಓ ಹ್ಞೂ ಮೀನಾ, ಅವ್ರ ಹೆಸರು ನವ್ಯ ಅಂತ ಹೇಳ್ಬಿಟ್ಟು ಚಿಕ್ಕಮಗಳೂರು ಡಿಸ್ಟಿಕ್ನವ್ರವ್ರು. ಖುಷಿ ಆಯಿತು ಭಾಳ ಅವರಿಗೆ ಈ ಸೀರೆ ಬೇಕಂತ ಹೇಳ್ಬಿಟ್ಟು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರು, ಮೊನ್ನೆನ ಕಳಿಸಿದ್ರು ಅವರು. ಇವತ್ತು ಪೇ ಪೇಮೆಂಟ್ ಹಾಕಿದ್ರು. ಹಾಗಾಗಿ ಇವತ್ತು ನಾನು ಪೋಸ್ಟ್ ಮಾಡೋಕೆ ಪ್ಯಾಕಿಂಗ್ ಮಾಡಾಕತ್ತೀನಿ. ಈಗ ಪ್ಯಾಕಿಂಗ್ ಮಾಡಿಟ್ರೆ ನಾಳೆ ಬೆಳಿಗ್ಗೆ ನಮ್ಮ ಮನೆಯವ್ರ ಆಫೀಸ್ಗೆ ಹೋಗ್ಬೇಕಾದ್ರೆ ಹಾಗೆ ಪೋಸ್ಟ್ ಆಫೀಸಿಗೆ ಹೋಗಿ ಪೋಸ್ಟ್ ಮಾಡ್ತಾರೆ. ಈ ಸೀರೆ ಚೆನ್ನಾಗೈತಿ, ಅವ್ರಿಗೆ ಇಷ್ಟ ಆಗುತ್ತಾ, ಅವ್ರು ಇದನ್ನು ಚಾಯ್ಸ್ ಮಾಡ್ಕೊಂಡ್ರೆ ಆರೆಂಜ್ ಮತ್ತು ಬ್ರೌನ್ ಕಲರ್ ಬಾರ್ಡ್ರ್ ಮತ್ತು ಬ್ಲೌಸ್ ಬರುತ್ತೆ. ಈ ಸೀರೆ ಅಂತೂ ಈಗ ನಾನು ಪ್ಯಾಕ್ ಮಾಡಾಕತ್ತೀನಿ ಫ್ರೆಂಡ್ಸ್. ಎಲ್ಲ ದೇವರ ಆಶೀರ್ವಾದ. ಫಸ್ಟ್ ಆರ್ಡ್ರು ಹೊರಗಿಂದ.
ನಿಮಗೂ ಯಾರಿಗಾದ್ರೂ ಸೀರೆ ಬೇಕಂದ್ರೆ ಹಬ್ಬಕ್ಕೆ ಆರ್ಡ್ರ್ ಮಾಡ್ಕೊರಿ. ಇನ್ನು ನಾಲ್ಕು ಸೀರೆ ಅದಾವು. ಒಂದು ಬಾಟಲ್ ಗ್ರೀನು ಮತ್ತು ರೆಡ್ ಕಾಂಬಿನೇಷನು. ಇದಂತೂ ಸಖತ್ತಾಗೈತಿ ಸೀರೆ. ಯಾರಿಗಾದ್ರೂ ಬೇಕಂದ್ರೆ ರಾಯಲ್ ಬ್ಲೂ ಮತ್ತು ಸ್ಕೈ ಬ್ಲೂ ಇರುವಂಥ ಸೀರೆ. ಆಮೇಲೆ ಇದು ಮಸ್ಟರ್ಡ್ ಯೆಲ್ಲೋ ಮತ್ತು ಪಿಂಕ್ ಕಾಂಬಿನೇಷನ್. ಆಮೇಲೆ ಇದು ಯೆಲ್ಲೋ ಕಲರ್ ಮತ್ತು ಬಾಟಲ್ ಗ್ರೀನ್ ಬೆಂಟೆಕ್ಸ್ ಬಾರ್ಡ್ರ್ ಅದಾವು. ಎಲ್ಲವೂ ಚೆನ್ನಾಗದಾವು. ನಮ್ಮ ನಾವೇನು ಒಂದು ಸ್ವಲ್ಪ ಡಿಸ್ಟರ್ಬ್ ಆದ್ರೆ ಅಡ್ಜಸ್ಟ್ ಮಾಡ್ಕೊರಿ. ಈ ಸೀರೆನ ಆರ್ಡ್ರ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಅವ್ರಿಗೆ thank you ಅಂತ ಬರೆದು ಕಳಿಸ್ಬೇಕ್ರಿ.
ಹ್ಞೂ
ಒಂದು ಏನಾರು ಬರೆದು ಕಳಿಸ್ತೀನಿ ಒಂದು ಇನ್ನೊಂದು ಪೇಪರ್ನಾಗ thank you ಅಂತ ಹೇಳಿ ಪ್ಯಾಕ್ ಮಾಡೋಣ, ಹೌದಿಲ್ಲ?
ಹ್ಞೂ
ಇದನ್ನು ಒಂದು ಸ್ವಲ್ಪ ಇಷ್ಟು ಕಟ್ ಮಾಡ್ಬೇಕಾ? ಕಟ್ ಮಾಡಿ ಇದನ್ನು ಅಂಟಿಸ್ಬಿಟ್ರೆ ಆಯಿತು. ಇದನ್ನ ಹಿಂಗೆ ಪ್ಯಾಕ್ ಮಾಡೋದು. ಭಾಳ ಖುಷಿ ಆಗತೈತೆ ನನಗಂತೂ. ಒಂದೇ ಆರ್ಡ್ರ್ ಪೋಸ್ಟ್ ಮಾಡೋಕೆ ಪ್ಯಾಕ್ ಮಾಡಾಕತ್ತೀನಿ. ಎಲ್ಲ ದೇವ್ರ ಆಶೀರ್ವಾದ, ಎಲ್ಲ ದೇವ್ರ ಆಶೀರ್ವಾದ. ಅದ್ರ ಜೊತೆಗೆ ನವ್ಯ ಸಿಸ್ಟ್ರ್ ಸಪ್ ಇದು ಸಪೋರ್ಟ್ ಅಂತಲೇ ಹೇಳ್ಬೋದು. ನವ್ಯ ಸಿಸ್ಟ್ರ್ ತುಂಬ thanks ನಮಗೆ ಈ ಸೀರೆನ ನೀವು ಆರ್ಡ್ರ್ ಮಾಡ್ಕೊಂಡಿದ್ಕೆ. ಒಂದು ಮಾತು ಅವರು ರೇಟ್ ಎಷ್ಟಂತ ಕೇಳಿದರು, ನಾವು ಮೆಸೇಜ್ ಹಾಕಿದ್ವಿ. ಒಂದು ಮಾತು ಅವರು ರೇಟ್ ಜಾಸ್ತಿ ಐತಂತನೂ ಅಂದಿಲ್ಲ, ಕಡಿಮೆ ಮಾಡಿರಿ ಅಂತಲೂ ಅಂದಿಲ್ಲ. ನಾನು ಇನ್ನೊಂದ್ಸಲ ಏನಾದರೂ ಫೋನ್ ಮಾಡಿದ್ರೆ ಏನೋ ಒಂದು ಸ್ವಲ್ಪ ಡಿಸ್ಕೌಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆ ಮಾತಾಡಲೇ ಬೇಡವಾ ಹಾಂ ಅಂದ್ಕೊಂಡಿದ್ದೆ. ಬಟ್ ಅವ್ರು ಆಲ್ರೆಡಿ ಪೇಮೆಂಟ್ ಮಾಡಿಬಿಟ್ಟಿದ್ರು. ನೆಕ್ಸ್ಟ್ ಟೈಮ್ ಅವ್ರು ಏನಾದರೂ ಇದು ಅವ್ರಿಗೆ ಇಷ್ಟ ಆದ್ರೆ ಅವ್ರ ಟೀಚರ್ ಅಂತ, ಸ್ಕೂಲ್ ಟೀಚರ್, ಇಷ್ಟ ಆದ್ರೆ ಮತ್ತೆ ತೊಗೊಂತಿರ್ತೀವಿ ನಾವು, ಬೇಕಾಗ್ತಾವೆ ಅಂತಂದರು. ಇಷ್ಟ ಆದ್ರೆ ಮತ್ತೆ ತೊಗೊಂಡ್ರಂದ್ರೆ ಅವಾಗ ಅವ್ರಿಗೆ ಡಿಸ್ಕೌಂಟ್ ಹಾಕಿ ಕೊಟ್ರಾಯ್ತು ಅಂತ ಅಂದ್ಕೊಂಡಿನಿ. ಈ ಸಲನೂ ಕೊಡ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಆಲ್ರೆಡಿ ಅಮೌಂಟ್ ಹಾಕಿಬಿಟ್ರೆ. ನೆಕ್ಸ್ಟ್ ಟೈಮ್ ಅವ್ರು ಏನಾದರೂ ತೊಗೊಂಡ್ರೆ. ಸ್ಟಾರ್ಚ್ ಆಫ್ ಆಯ್ತಲ್ಲ, ಏನಾಯಿತು? ಹ್ಞೂ ಓಕೆ ಫ್ರೆಂಡ್ಸ್, ಇದನ್ನು ಪ್ಯಾಕ್ ಮಾಡ್ತೀನಿ. ಒಂದು thanks ಅಂತ ಹೇಳ್ಬಿಟ್ಟು ಬರೆದು ಹಾಕಿ ಪ್ಯಾಕ್ ಮಾಡ್ತೀನಿ.
ನೋಡಿರಿ ಫ್ರೆಂಡ್ಸು, ಈಗ ಅಡ್ರೆಸ್ ಬರೆದಿದ್ನಲ್ಲ, ಅದೊಂದು ಸ್ವಲ್ಪ ಕಟ್ ಮಾಡಬೇಕಾಗಿತ್ತು. ಎಡ್ಜು ಕಟ್ ಮಾಡಿ ಒಳಗೆ ಪ್ಯಾಕ್ ಮಾಡಿ ಈಗ ನೀಟಾಗಿ ಪ್ಯಾಕ್ ಮಾಡಾಕತ್ತೀನಿ ಫ್ರೆಂಡ್ಸು. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತಿತ್ತು. ಈ ರೀತಿ ನಾನು ಒಂದು ಸಣ್ಣದಾಗಿ ಚಿಕ್ಕದಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ರೇ ಆಗುತ್ತೆ ಫ್ರೆಂಡ್ಸು ನಾನು ಇದರಲ್ಲಿ ಸಕ್ಸಸ್ ಆಗಕ್ಕೆ. ಯೂಟ್ಯೂಬು ಯೂಟ್ಯೂಬ್ನಿಂದ ಏನಾದರೂ ಒಂದಿಟ್ಟು ಅರ್ನಿಂಗ್ ಮಾಡಬೇಕು ಅಂತೇಳ್ಬಿಟ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಯೂಟ್ಯೂಬ್ ಏನು ಅಷ್ಟು ನನಗೆ ಪೇಮೆಂಟಿಂದ ನನಗೆ ಅಷ್ಟು ಇದು ಬರಲಿಲ್ಲ. ಬಟ್ ಈ ರೀತಿ ಒಳ್ಳೆ ಒಳ್ಳೆ ಸಬ್ಸ್ಕ್ರೈಬರು, ಒಳ್ಳೆ ಒಳ್ಳೆ ಫ್ರೆಂಡ್ಸು ಸಿಕ್ಕರು, ಅದಕ್ಕೆ ನಾನು ಥ್ಯಾಂಕ್ಸ್ಫುಲ್ ಹೇಳ್ತೀನಿ. ಮತ್ತು ಕೆಲವೊಂದಿಷ್ಟು ಜನ ನೋಡಿರ್ತೀರಲ್ಲ, ಎಲ್ಲಾದರೂ ಸಿಕ್ಕಾಗ ಮಾತಾಡಿಸ್ತೀರಿ, ಅದೇ ಖುಷಿ ಆಗುತ್ತೆ ನನಗೆ. ಬಟ್ ಈ ರೀತಿ ನಾವು ಬಿಸ್ನೆಸ್ ಮಾಡೋಕ್ಕೂ ಒಂದು ದಾರಿ ಈ ಯೂಟ್ಯೂಬಿಂದ ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ ಫ್ರೆಂಡ್ಸ್. ಇದು ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ವಿಡಿಯೋ ಮಾಡಿಸ್ಕೊಂಡಿದ್ದೆ ನೋಡಿರಿ. ಪ್ಯಾಕ್ ಮಾಡಿ ನವ್ಯಾಗ ತೋರ್ಸಾಕತ್ತೀನಿ, ಫಸ್ಟ್ ಆರ್ಡ್ರ್ ನವ್ಯ ಅಂತ ಹೇಳ್ಬಿಟ್ಟು ಆಕಿನೂ ನಗಾಕತ್ತಿದ್ಲು.
ಫ್ರೆಂಡ್ಸ್ ನೋಡಿರಿ, ಪ್ಯಾಕಿಂಗ್ ಮಾಡಿದೆ, ಅಡ್ರೆಸ್ ಕೂಡ ಬರೆದು ಹಾಕೀನಿ. ಅವ್ರ ಸೀರೆ ಅವರಿಗೆ ಸುರಕ್ಷಿತವಾಗಿ ಹೋಗಿ ತಲುಪಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಯಾವುದೇ ಪ್ರಾಬ್ಲಮ್ ಆಗದೇ ಇರಲಿ. ಫಸ್ಟ್ ಆರ್ಡ್ರು ಅವ್ರದ್ದೇ ಆಗೈತಿ. ನಿಮಗೂ ಏನಾದರೂ ಬೇಕಂದ್ರೆ ಆರ್ಡ್ರ್ ಮಾಡ್ಕೊರಿ. ಇವಾಗ saree ಪ್ಯಾಕಿಂಗ್ ಆಯಿತು. ಈಗ ನಾವ್ಯಾಗ ಅಡುಗೆ ಮಾಡಬೇಕು. ಅನ್ನ ಅಕ್ಕಿ ತೊಳೆದು ಆಲ್ರೆಡಿ ಅನ್ನಕ್ಕೆ ನೆನೆ ಇಟ್ಟೀನಿ. ಈಗ ಹೋಗಿ ಆನ್ ಮಾಡಿ ಸ್ವಲ್ಪ ಟಮಾಟೆ ಸಾಂಬಾರು ಮಾಡಿಬಿಡ್ತೀನಿ, ಟೊಮೆಟೊ ಸಾರು. ಪಲ್ಯ ಐತಿ, ಚಪಾತಿ ಅದಾವೆ. ಹಾಗಾಗಿ ನಾವೇ ಬಾಯ್ ಬಾಯ್ ಒರೆಸ್ತೀನಿ, ಹೆಂಗೆ ಸೋರಿಸ್ತಾವೆ ನೋಡ್ರಿ ಹಾಗೆ. ಓಕೆ ಫ್ರೆಂಡ್ಸ್, ಬರ್ರಿ. ಇನ್ನೊಂದು ಸ್ವಲ್ಪ ಅದಾವು, ಅವನ್ನ ಸೇಲ್ ಆದ್ರೆ ಖುಷಿ ಆಕೈತಿ ನನಗೆ. ನನಗೊಂದು ಧೈರ್ಯ ಬಂತು. ಇವಾಗ ಆಲ್ರೆಡಿ ಧೈರ್ಯ ಬಂದಿತ್ತು ನನಗೆ. ಒಂದು ಐದು ಸೀರೆ ಸೇಲ್ ಮಾಡಿದೆ, ತೊಗೊಂಡ್ರಲ್ಲ ಖುಷಿ ಆಯಿತು. ನಾನು ತೊಗೊಂಬಂದು ಮಾ ಸೇಲ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ನಾನೇ ಕ್ವಾಲಿಟಿ ಚೆಕ್ ಮಾಡಿ, ಈಗ ನೀವು ಕೊ ಕೇಳೋ ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಕಾಗತ್ತೆ. ಸಾಫ್ಟ್ ಅದಾವೋ ಹೆಂಗೆ ಅದಾವೋ ಏನು ಅಂತ ಕೇಳ್ತಿರ್ತೀರಿ ನೀವು. ನಾನು ಮತ್ತೆ ಅವ್ರಿಗೆ ಅದನ್ನು ಕೇಳಬೇಕು, ಅವ್ರು ನನಗೆ ಹೇಳಬೇಕು. ಹಾಗಾಗಿ ನಾವೇ ತೊಗೊಂಬಂದು ಮಾಡಿದ್ರೆ ನಿಮ್ಮ ಕ್ವಶನ್ಗೆಲ್ಲನ ಆನ್ಸರ್ ಮಾಡ್ಬೋದು. ಬಟ್ಟೆ ಹೆಂಗೈತಿ ಹೆಂಗಿಲ್ಲ ಅನ್ನೋದು ನಮಗೂ ಗೊತ್ತಿರ್ತೈತಿ. ಹಾಗಾಗಿ ನಾನೇ ತೊಗೊಂಬಂದು ಮಾಡಿದೆ, ಧೈರ್ಯ ಬಂದೈತಿ. ಹೀಗೆ ಸಪೋರ್ಟ್ ಮಾಡಿರಿ. ಯಾರ್ಯಾರು ಸೀರೆನ ದೀಪಾವಳಿಗೆ ತೊಗೋಬೇಕಂತ ಅಂದ್ಕೊಂಡಿರಿ, ನನ್ನ ಹತ್ರ ಇನ್ನೂ ನಾಲ್ಕು saree ಅದಾವು, ಬೇಕಂದ್ರೆ ತೊಗೊಳ್ರಿ. ಕ್ವಾಲಿಟಿ ಅಂತೂ ಸೂಪರಾಗಿದ್ದಾವೆ, ಚೆನ್ನಾಗದವು. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗದವು. ಬೈ ಮಾಡಿರಿ ಯಾರಿಗಾದ್ರೂ ಬೇಕಂದ್ರೆ.
ರಾತ್ರಿ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ವಿಡಿಯೋನ ಮಾಡಲಿಲ್ಲ. ಬದ್ನಿಕಾಯಿ ಪಲ್ಯ ಇತ್ತು ಎಣ್ಗಾಯ್ದು, ಹಾಗಾಗಿ ನಮ್ಮ ಮನೆಯವ್ರು ಸಾಂಬಾರು ಏನು ಮಾಡೋಕ್ಕೆ ಹೋಗ್ಬೇಡ, ಅದು ಜಗ್ಗೈತಿ ಅದನ್ನು ಹಚ್ಕೊಂಡು ತಿನ್ನೋಣ ಅಂದರು. ಹಾಗಾಗಿ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ರಾತ್ರಿ ಅನ್ನ ಮಾಡಿದ್ದೆ ಬಿಸಿದು, ಮತ್ತು ಚಪಾತಿ ಪಲ್ಯ ಇತ್ತಲ್ಲ ಅದನ್ನು ತಿಂದ್ಬಿಟ್ಟು ಮಲ್ಕೊಂಡ್ವಿ ಫ್ರೆಂಡ್ಸ್. ಈಗ ಬೆಳಿಗ್ಗೆ ಎದ್ದು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ. ಏನಪ್ಪ ಅಂದರೆ ಆಲ್ರೆಡಿ ಅಕ್ಕಿ ತೊಳೆದು ಅನ್ನ ನೆನೆ ಇಟ್ಟಿದ್ದೆ. ನೆನೆ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಈಗ ಒಲೆ ಆನ್ ಮಾಡೀನಿ, ಕುಕ್ಕರ್ ಇಟ್ಕೊಂಡೀನಿ. ಆ ಅಕ್ಕಿ ಅನ್ನಕ್ಕೆ ಅದು ಆಗೋದ್ರೊಳಗನ ತರಕಾರಿ ಎಲ್ಲ ಹೆಚ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಇತ್ತು. ಹಂಗಾಗಿ ಇದು fried rice ಮಾಡಿದ್ರಾಯ್ತು ಅಂತೇಳ್ಬಿಟ್ಟು ಹೆಚ್ಕೊಳಕತ್ತೀನಿ ಫ್ರೈಡ್ ರೈಸ್ಗೆ. ಮಸ್ತಾಗಿತ್ತು fried rice. recipe ನೂ ಕೂಡ ಶೇರ್ ಮಾಡ್ಕೊಂಡೀನಿ ನೋಡಿರಿ, ಒಂದು ಸಲ ಟ್ರೈ ಮಾಡಿ ನೋಡಿರಿ ಯಾವ ರೀತಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಸೀರೆ ವ್ಯಾಪಾರದ ಬಗ್ಗೆ ಮಾತಾಡಬೇಕಪ್ಪ ಅಂತಂದರೆ, ಸೀರೆ ವ್ಯಾಪಾರ ಎಲ್ಲರೂ ಮಾಡ್ತಾ ಇದ್ದಾರಲ್ಲ, ನಾವು ಮಾಡೋಣ ಅಂತೇಳ್ಬಿಟ್ಟು ಒಂದು ಪ್ರಯತ್ನ ಮಾಡಿದ್ರಾಯ್ತು, ನೋಡೋಣ ಹೆಂಗಾಗುತ್ತೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ತೊಗೊಂಬಂದೆ. ತೊಗೊಂಬಂದು ಇಟ್ಕೊಂಡು ಒಂದು ವಾರ ಆದ್ರೂ ಒಂದು ಸೀರೆನೂ ಸೇಲ್ ಆಗಲಿಲ್ಲ, ಒಂದು ಡ್ರೆಸ್ಸನ್ನು ಸೇಲ್ ಆಗಲಿಲ್ಲ. ಹೆಂಗಪ್ಪ ಮಾಡೋದು, ತೊಗೊಂಬಂದೀವಿ ದುಡ್ಡು ಹಾಕಿ ಸೇಲ್ ಆಗಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಅಂತ ಒಂದೇನೋ ಮನಸ್ಸಲ್ಲಿ ಬೇಜಾರಾಗಕತ್ತಿತ್ತು. ಒಂದು ದಿವಸ ಹೀಗೆ ಏನು ಸೇಲ್ ಆಗ್ತಾಯಿಲ್ಲ ಸೀರೆ ಡ್ರೆಸ್ಸು ಅಂತ ನಾವು ಹಂಗೆ ಮಾತಾಡ್ತಾಯಿದ್ವಿ. ಆವಾಗ ನಮಿತಾ ಮತ್ತು ಒಟ್ಟು ಸೇಲ್ ಆಗಲಿಲ್ಲ ಅಂದ್ರೆ ಹೆಂಗೆ ಅಂತ ಅಂದ್ಲು. ನಾನು ಅದೇ ನಮ್ಮ ಮನೆಯವ್ರು ಏನಂತಾರೆ ಅಂತ ಸುಮ್ಮನೆ ಇದ್ದೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಸೇಲ್ ಆಗಲಿಲ್ಲ ಅಂದ್ರೆ ಆಗಲಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ, ಆಕೆ ಪ್ರಯತ್ನ ಆಕೆ ಮಾಡ್ಯಾಳ, ಸೀರೆನೂ ಡ್ರೆಸ್ಸು ಆಕಿನ ವೇರ್ ಮಾಡ್ಕೊತಾಳೆ, ಹಾಕ್ಕೊತಾಳೆ ಸೀರೆನ. ಇನ್ನು ಡ್ರೆಸ್ಸು ಒಂದು ಸ್ವಲ್ಪ ನನಗಿಂತ ನನ್ನ ಸೈಜ್ಗಿಂತ ದೊಡ್ಡ ಸೈಜ್ ಅದಾವಲ್ಲ, ಅವ್ನು ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಆಕೆ ಸೈಜ್ ತೊಗೊಂಬಂದ್ರಾಯ್ತು, ಏನು ಮಾಡೋಕ್ಕಾಗಂಗಿಲ್ಲ ಅಂತಂದು ಹೇಳಿದರು. ಅದು ಭಾಳ ಖುಷಿ ಆಯಿತು ನನಗೆ. ಬೇರೆದವರಾಗಿದ್ದರೆ ಅದು ಎಷ್ಟು ಬೈತಿದ್ರು, ಎಷ್ಟು ಇದನ್ನು ಮಾಡ್ತಿದ್ರೋ ಗೊತ್ತಿಲ್ಲ. ಬಟ್ ನಮ್ಮ ಮನೆಯವ್ರು ಈ ರೀತಿ ಹೇಳಿದ್ರಲ್ಲ, ಭಾಳ ಖುಷಿ ಆಯಿತು ನನಗೆ. ಯಾರೂ ಈ ರೀತಿ ಸಪೋರ್ಟ್ ಮಾಡೋಂಗಿಲ್ಲ, ಆಕೆ ಪ್ರಯತ್ನ ಆಕೆ ಮಾಡಾಕತ್ತಾಳ ಅಂತ ಹೇಳಿಬಿಟ್ಟು. ಮನ್ಯಾಗ <laughs> ದುಡ್ಡು ನಾನು ಬಾಡ್ಗೆಗೆ ಅಂತ ಎತ್ತಿಟ್ಟಿದ್ವಿ, ಅದೇ ದುಡ್ಡು ತೊಗೊಂಡು ಹೋಗಿದ್ದೆ. ನನ್ನ ಸೇವಿಂಗ್ಸ್ ಸೇವಿಂಗ್ಸಲ್ಲಿ ಒಂದು ಸ್ವಲ್ಪ ಇತ್ತು, ಬಟ್ ಅವರಿಗೆ ನಾನು ನನ್ನ ಹತ್ರ ಇಲ್ಲ, ಇದನ್ನೇ ತೊಗೊಂಡು ಹೋಗೋಣ ನೋಡೋಣ ಏನಾಕೈತಿ ಅಂತ ಹೇಳಿಬಿಟ್ಟು ಮನೇಲೇ ಬಾಡ್ಗೆಗಂತ ಎತ್ತಿಟ್ಟಿದ್ವಿ. ಮತ್ತು ಒಂದು ಸ್ವಲ್ಪ ಖರ್ಚಿಗಂತ ಇತ್ತು, ಆ ದುಡ್ಡು ಎಲ್ಲ ಸೇರಿಸಿ ತೊಗೊಂಡು ಹೋಗಿ ತೊಗೊಂಬಂದ್ರಾಯ್ತು ಸೀರೆನ ಅಂತಂದು ಹೋಗಿ ತೊಗೊಂಬಂದ್ವಿ. ಬಂದಮೇಲೆ ಹೇಳಿದೆ ನಾನು, ಬಾಡಿಗೆಗಂತ ತೆಗೆದಿಟ್ಟಿದ್ವಲ್ರಿ ಅದ ದುಡ್ಡ ಇದು, ನನ್ನ ಕಡೆ ದುಡ್ಡಿಲ್ಲ ಅಂತಂದು ಹೇಳಿದೆ. ಹೌದಾ, ಮತ್ತು ನೀನು ನಿನ್ನ ಕಡೆ ಅದಾವಂತನ ನೀನು ಸೇವಿಂಗ್ಸ್ ದುಡ್ಡು ತೊಗೊಂಬಂದು ಅಂತನ ಅಂದ್ಕೊಂಡೆ ನಾನು, ಬಟ್ ನೀನು ಈ ರೀತಿ ಬಾಡಿಗೆ ದುಡ್ಡು ತೊಗೊಂಬಂದು ಅಂದಿದ್ರೆ ಬ್ಯಾಡ ಅಂತಿದ್ದೆ ನಾನು ಅಂತಂದರು. ಯಾಕೆ ಏನಾಯಿತು ಬಿಡಿರಿ ಅಂತಂದೆ. ಇಲ್ಲ ಮತ್ತು ಸುಮ್ಮನೆ ಮೈ ಮೇಲೆ ಹಾಕ್ಕೊಳೋದು ಒಳ್ಳೇದಲ್ಲ ಅಂತಂದ್ರೆ. ಆಮೇಲೆ ಮತ್ತು ಅಷ್ಟೊಂದು ಸುಮ್ಮನೆ ಆಗಿಬಿಟ್ರು, ಮತ್ತೇನು ಮಾತಾಡೋಕ್ಕೆ ಹೋಗಲಿಲ್ಲ ಅವರು. ಅದೇನೋ ದೇವರು ಒಂದು ಕಳ್ಕೊಂಡ್ರೆ ಇನ್ನೊಂದು ಕೊಡ್ತಾನೆ ಅಂತಾರೆ ನೋಡಿರಿ, ಹಂಗೆ ಬಾಡಿಗೆ ದುಡ್ಡು ಹೋಗಿ ಹಾಕಿ ತೊಗೊಂಬಂದೆ. ಬಟ್ ನನ್ನ ಸೇವಿಂಗ್ಸ್ ದುಡ್ಡು ಹಂಗೆ ಉಳೀತದ. ಅದು ನಾವು ಸೀರೆ ತೊಗೊಂಬಂದು ಒಂದು ಎರಡು ಮೂರು ದಿವ್ಸಕ್ಕನ ನಮ್ಮ ಮನೆಯವ್ರದ್ದು I T returns ಅಂತ ಬರುತ್ತೆ ಸ್ವಲ್ಪ, ಅದು ಬಂದ್ಬಿಡ್ತು. ಭಾಳ ಖುಷಿ ಆಗಿಬಿಡ್ತು. ಕೈಯಿಂದ ದುಡ್ಡಿಗೆ ಖಾಲಿ ಆದ ತಕ್ಷಣ ಮತ್ತು ಯಾವುದೋ ಒಂದು ರೂಪದಲ್ಲಿ ಲಕ್ಷ್ಮಿ ಬಂದು ಕೈಯಾಗ ತಲುಪ್ತಾಳಲ್ಲ ಅನ್ನೋದೊಂದು ಖುಷಿ ಆಗಿಬಿಡ್ತು ಫ್ರೆಂಡ್ಸ್. ಹೀಗೆ ನಮ್ಮ ಮನೆಯವರು ಸಪೋರ್ಟ್ ಮಾಡ್ತಾರೆ, ಏನೇ ಮಾಡಿದ್ರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಂಗಿಲ್ಲ, ಆದದ್ದಾಗಲಿ ಹೋದದ್ದು ಹೋಗಲಿ, ಪ್ರಯತ್ನ ಅಂತೂ ಮಾಡೋದು ಮಾಡಬೇಕು ಅಂತ ಒಂದು ಸಪೋರ್ಟ್ ಮಾಡ್ತಾರಲ್ಲ, ಅದು ಖುಷಿ ಆಗುತ್ತೆ. ನಾನು ಇದು ಟೀಚರ್ ಪೋಸ್ಟಿಗೆ ಬುಕ್ಸ್ ಬೇಕು ಓದಕ್ಕೆ ಅಂತಂದೆ. ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ಬುಕ್ಸ್ ತೊಗೊಂಬಂದು ಕೊಟ್ಟರು. ಬುಕ್ಸ್ ಇನ್ನೂ ಹಂಗೆ ಅದಾವು, ಒಂದು ದಿನವೂ ಬೈದಿಲ್ಲ ನನಗೆ. ಬುಕ್ಸ್ ತಗೋ ತರಿಸ್ಕೊಂಡು ಸುಮ್ಮನೆ ಇಟ್ಟು ಓದೋದಿಲ್ಲ ಮಾಡೋದಿಲ್ಲ, ಅದು ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು ಅಂತ ಒಂದು ದಿನ ಅಂದಿಲ್ಲ ಫ್ರೆಂಡ್ಸ್. ಅಷ್ಟು ಇದು ಅದಾರ. ಒಟ್ಟು ಬೈಯೋದಂತ್ರ ಅಂದರೆ ಈ ರೀತಿ ಹಾಳು ಮಾಡಬೇಡ ಅಂತ ಹೇಳಿಬಿಟ್ಟು ಬೈಯೋದಿಲ್ಲ. ಏನೋ ಗೊತ್ತಿಲ್ಲ, ಅದು ಒಂದು ಅದೃಷ್ಟ ನನಗೆ. ಈಗ ಬರ್ರಿ recipe ನ ಶೇರ್ ಮಾಡ್ಕೊತೀನಿ. ತರಕಾರಿ ಎಲ್ಲ ಹೆಚ್ಕೊಂಡೆ. ಹೆಚ್ಕೊಂಡ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ತುರಿದ್ಬಿಟ್ಟು ಹಾಕೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು ದೊಡ್ಡ ದೊಡ್ಡದು ಹಾಕ್ಕೊಂಡಿನಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿ, ಅದಾದಮೇಲೆ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಸ್ವಲ್ಪ ಫ್ರೈ ಮಾಡಿದೆ. ಫ್ರೈ ಮಾಡಿದಾದಮೇಲೆ ಈಗ ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ ಮೂರು ಒಟ್ಟಿಗೆನ ಹಾಕಿ ಫ್ರೈ ಮಾಡಾಕತ್ತೀನಿ ನೋಡ್ಬೋದು. ಸ್ವಲ್ಪ ಫ್ರೈ ಆದ್ರೆ ಸಾಕು, ತೀರೆ ಜಾಸ್ತಿ ಫ್ರೈ ಮಾಡೋದೇನು ಬೇಕಾಗಿಲ್ಲ ತರಕಾರಿನ. ಹಾಗಾಗಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಸ್ವಲ್ಪ ಫ್ರೈ ಆದ್ರೆ ಚೆನ್ನಾಗಿರುತ್ತೆ, ಕ ಅದು ಕ್ರಿಸ್ಪಿಯಾಗಿ ಬ ಕ್ರಂಚಿಯಾಗಿ ಭಾಳ ರುಚಿಯಾಗಿ ಬರ್ತವೆ ತಿನ್ಬೇಕಾದ್ರೆ. ಹಾಗಾಗಿ ಈಗ ನಾನು ಸ್ವಲ್ಪ ಇಂಡಿಯನ್ ಸ್ಟೈಲಲ್ಲೇ ಮಾಡಾಕತ್ತೀನಿ fried rice. ಒಂದು ಸ್ಪೂನು ಗರಂ ಮಸಾಲ, ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದೆ. ಅದಾದಮೇಲೆ ಈಗ ಒಂದು ಸ್ಪೂನಷ್ಟು ನಾನು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕಿದೆ. ಟೊಮೆಟೊ ಸಾಸ್ ಹಾಕಿ ಫ್ರೈ ಮಾಡಿದ ಮೇಲೆ ಈಗ ಒಂದು ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ರೆಡ್ ಚಿಲ್ಲಿ ಸಾಸನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡಿನಿ. ಖಾರ ನೋಡ್ಕೊಂಬಿಟ್ಟು ಹಾಕ್ಕೋಬೇಕಾಗತ್ತೆ, ಯಾಕಂದರೆ ಎಲ್ಲದರಲ್ಲೂ ಸಾಸ್ಗಳೆಲ್ಲನೂ ಕೂಡ ಸ್ವಲ್ಪ ಖಾರ ಇರುತ್ತೆ, ಉಪ್ಪು ಇರುತ್ತೆ. ಹಾಗಾಗಿ ಉಪ್ಪು ಖಾರ ಸ್ವಲ್ಪ ಕಡಿಮೆನ ಹಾಕ್ಕೋರಿ ಫಸ್ಟ್ಗೆ, ಆಮೇಲೆ ಬೇಕಂದ್ರೆ ಕಡಿಮೆ ಆದ್ರೆ ಹಾಕ್ಕೋಬೋದು. ಲಾಸ್ಟಲ್ಲಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು ಅರ್ಧ ಹೋಳು ಲಿಂಬೆ ಹಣ್ಣನ್ನು ಹಿಂಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ವಿಡಿಯೋನ ಸ್ವಲ್ಪ ಸ್ಪೀಡಲ್ಲೇ ಇಟ್ಟೀನಿ, ಯಾಕೆ ಲೆಂತಿ ಆಗುತ್ತಾ ಲೆಂತಿ ಆಗುತ್ತಾ ವಿಡಿಯೋ ಅಂತ ಹೇಳ್ಬಿಟ್ಟು ಸ್ಪೀಡಲ್ಲಿ ಇಟ್ಟು ತೋರ್ಸಾಕತ್ತೀನಿ recipe video ನೋಡಿರಿ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಒಂದು ಸ್ವಲ್ಪ ತೆಗೆದೆ ನಾನು ಅದ್ರದ್ದು ಗೊಜ್ಜು, ಯಾಕಂದ್ರೆ ರಾತ್ರಿದು ಅನ್ನ ಇತ್ತು, ರಾತ್ರಿ ಅನ್ನ ಮತ್ತೆ ಕೆಟ್ಟು ಹೋಗುತ್ತೆ. ಅದಕ್ಕೆ ನಾವು ರಾತ್ರಿ ಅನ್ನನ ನಾಷ್ಟಕ್ಕೆ ಕಲಸ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಗೊಜ್ಜು ತೆಗೆದಿಟ್ಕೊಂಡು ಈಗ ಬಿಸಿ ರೈಸು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಆರಿಬಿಟ್ಟಿದ್ದೆ. ಆರಿದ ಇದು ಫ್ಯಾನಿನ ಗಾಳಿನೂ ಕೂಡ ಹಾಕಿದ್ದೆ ಕೆಳಗಡೆ ಹೊರಗಡೆ ತೊಗೊಂಬಂದು ಫ್ಯಾನಿನ ಗಾಳಿಗೆ ಸ್ವಲ್ಪ ಆರಿತು ಆರ್ತು ಅಂದರೆ ರೈಸು ಉದುರು ಉದುರಾಗಿ ಬರ್ತೈತಿ, ಚೆನ್ನಾಗಿರುತ್ತೆ ಉದುರು ಉದುರಾಗಿ ಬಂದರೆ. ಇಲ್ಲಾಂದ್ರೆ ಮೆತ್ತಗಾಯಿತು ಅಂದರೆ ಅಷ್ಟು ರುಚಿಯಾಗಿ ಬರೋಂಗಿಲ್ಲ ಅದು. ಹಾಗಾಗಿ ಫ್ರೆಂಡ್ಸ್ ನೋಡಿರಿ, ಈ ರೀತಿ ಮಾಡಿದರೆ ಎಲ್ಲ ಕಡೆ ಮಸಾಲೆ ಇರುತ್ತೆ ನೋಡಿರಿ ತಳದಾಗ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ನಮಿತನ ಬಾಕ್ಸಿಗೆ ಹಾಕಕತ್ತೀನಿ fried rice. ಮಸ್ತಾಗಿತ್ತು, ರುಚಿಯಾಗಿತ್ತು ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿರಿ, ಚೆನ್ನಾಗಿರ್ತೈತಿ, ರುಚಿ ಇನ್ನೂ ಚೆನ್ನಾಗಿರ್ತೈತಿ. ನಾವು ಚೈನೀಸ್ ಸ್ಟೈಲಲ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಇದು ಭಾಳ ರುಚಿಯಾಗಿರ್ತೈತಿ. ಯಾಕಂದ್ರೆ ಮಸಾಲೆಗಳನ್ನು ಹಾಕಿರ್ತೀವಲ್ಲ, ರೆಡ್ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲೆ ಹಾಕಿ ಮಾಡ್ತೀವಿ ನೋಡಿರಿ, ಟೇಸ್ಟ್ ಇನ್ನೂ ಚೆನ್ನಾಗಿರ್ತೈತಿ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ಬಿಡ್ರಿ ಈ ಸಲ ಅಂತೂ. ಈಗ ನೋಡಿರಿ ನಾನು ಬಾಕ್ಸ್ ರೆಡಿ ಮಾಡಿದೆ. ಈಕಿನೂ ಕೂಡ ರೆಡಿಯಾಗಿ ಬಂದ್ಲು ಸ್ನಾನ ಮಾಡಿಕೊಂಡು. ಆಕೆ ಸ್ನಾನ ಮಾಡ್ಕೊಂಬಂದ ತಕ್ಷಣ ಈಗ ತಲೆ ಬಾಚಿ.
ಆಕಿನ ರೆಡಿ ಮಾಡಿ ಕಳಿಸ್ಬೇಕು ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಇಷ್ಟೇ. ಮತ್ತು ನೋಡೋಣ ಮುಂದಿನ ವ್ಲಾಗಲ್ಲಿ ಏನೇನಾಗುತ್ತೆ ಅದೆಲ್ಲ ಶೇರ್ ಮಾಡ್ಕೊತೀನಿ. ಆದಷ್ಟು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಅವರು ನನ್ನ ಸೀರೆ ತಗೊಂಡಾರ ನೋಡಿರಿ, ಅವರು ಕೂಡ ಟೀಚರ್, ಅವರು ಕೂಡ G P S T R ಎಕ್ಸಾಮ್ಗೆ ಪ್ರಿಪೇರ್ ಆಗಕತ್ತಾರ. ಆ ದೇವರು ಅವ್ರಿಗೆ ಅವ್ರು ಅಂದ್ಕೊಂಡಂಥ ಜಾಬ್ ಸಿಗಲಿ, G P S T R ಎಕ್ಸಾಮಲ್ಲಿ ಪಾಸಾಗಿ ಅವರು ಗೌರ್ಮೆಂಟ್ ಟೀಚರ್ ಆಗಲಿ ಅಂತ ನಾನು ಕೂಡ ಅವ್ರಿಗೆ ಆಲ್ the best ಹೇಳ್ತೀನಿ. ಒಳ್ಳೇದು ಮಾಡಲಿ ದೇವರು ಅಂತ ಕೇಳ್ಕೊತೀನಿ. ಯಾಕಂದ್ರೆ ಅಂಥ ಒಳ್ಳೆ ಮನಸ್ಸು ಜಾಸ್ತಿ ಜನ್ರಿಗೆ ಇರೋಂಗಿಲ್ಲ. ಕೇ ಸೀರೆನ ಆದಷ್ಟು ನಾವು ಹೇಳಿದ ರೇಟಿಗೆನ ತೊಗೊಂಬಿಟ್ರು ನೋಡಿರಿ, ಭಾಳ ನನಗೆ ಖುಷಿ ಆಯ್ತು. ಅವರು ಎಂಥ ಒಳ್ಳೆ ಮನಸ್ಸು ಅವ್ರದ್ದು ಅಂತಂದು ಭಾಳ ಖುಷಿ ಆಯ್ತು. ಒಳ್ಳೇದಾಗಲಿ ಅವ್ರಿಗೆ ಕೂಡ, ಆದಷ್ಟು ಬೇಗ ಗೌರ್ಮೆಂಟ್ ಟೀಚರ್ ಆಗಲಿ ಅಂತ ಕೇಳ್ತೀನಿ. ಇಷ್ಟೇ ಇವತ್ತಿನ video. Thanks for watching. Bye friends.